ಮಾಡುತ್ತಿದ್ದರೂ ಕೆಲಸವನ್ನು ಮುಗಿಸುವುದಕ್ಕಾಗುತ್ತಿಲ್ಲವಲ್ಲ ಎಂದು ಉದ್ಗರಿಸಿದರಲ್ಲ, ಯಾವ ಕೆಲಸ ಅದು? ಮನೆ ಗುಡಿಸುವ ಕೆಲಸವೇ? ಆದರೆ ಮನೆಯನ್ನು ಗುಡಿಸುವ ಕೆಲಸಕ್ಕಾಗಲಿ ಅಥವಾ ಆ ಮನೆಯ ಇನ್ನೆಷ್ಟೇ ಕೆಲಸ ಕಾರ್ಯಗಳಿಗಾಗಲಿ ಅನಂತ ಕೈಗಳೇಕೆ ಬೇಕು? ಆ ಎರಡು ಕೈಗಳೇ ಸಾಕು ಅಲ್ವಾ? ಈಗ ಮನೆ ಕಸ ಗುಡಿಸಾಗ ಎಷ್ಟು ಕೈ ಬೇಕು? ಎರಡು ಕೈಯೇ ಸಾಕು. ಒಂದು ಕೈಯಾಗೆ ಗುಡಿಸ್ತೀವಿ, ಎರಡು ಕೈನೂ ಬೇಡ ಅಲ್ವಾ? ಏನೋ ಒಂದು ಕೈಯಲ್ಲಿ ಕೈ ನೋವು ಬಂದರೆ ಇನ್ನೊಂದು ಎಡಗಡೆಗೆ ಹೊಡಿತೀವಿ, ಎಡಗಡೆಗೆ ಹೊಡೆದ್ರೆ ಬಲಗಡೆಗೆ ಹೊಡಿತೀವಿ ಅಲ್ವಾ? ಅಷ್ಟೇ. ಯಾವ ಮಟ್ಟಿಗೆ ಕೈ ಕಸ ಹೊಡಿತೀವಿ, ಅದನ್ನು ಸುಲಭದ ಕೆಲಸ. ಆ ಮನೆಯ ಮನೆಯನ್ನು ಗುಡಿಸುವಂಥ ಕೆಲಸಕ್ಕಾಗಲಿ ಅಥವಾ ಆ ಮನೆಯ ಇನ್ನೆಷ್ಟೇ ಕೆಲಸ ಕಾರ್ಯಗಳಿಗಾಗಲಿ ಅನಂತ ಕೈಗಳೇಕೆ ಬೇಕು? ಆ ಎರಡು ಕೈಗಳೇ ಸಾಕು. ಆದರೆ ಇಲ್ಲಿ ಶ್ರೀಮಾತೆ ಉದ್ಘರಿಸುತ್ತಿದ್ದಾರೆ, ತಾವು ಅನಂತ ಕೈಗಳಿಂದ ಕೆಲಸ ಮಾಡುತ್ತಿದ್ದೇವೆ, ಆದರೂ ಕೆಲಸ ಮಾತ್ರ ಮುಗಿಯುತ್ತಿಲ್ಲ ಎಂದು. ಈಗ ನಾವು ಈ ಗುಡಿಸುವ ಕೆಲಸವನ್ನ ಸಾಂಕೇತಿಕವಾಗಿ ತೆಗೆದುಕೊಂಡರೆ ಶ್ರೀಮಾತೆಯವರೆಂದದ್ದು ಮನೆ ಗುಡಿಸುವ ಕೆಲಸದ ಕುರಿತಾಗಿ ಅಲ್ಲ, ಮನ ಗುಡಿಸುವ ಕೆಲಸದ ಕುರಿತಾಗಿ ಎನ್ನುವುದು ನಮಗೆ ತಿಳಿದು ಬರುತ್ತದೆ.
ಮನ. ಹೌದೌದು.
<laughs> ಮನೆ ಎಲ್ಲರೂ ಗುಡಿಸ್ತಾರೆ, ಮನಸ್ಸನ್ನು ಯಾರು ಗುಡಿಸ್ತಾರೆ?
ಮನ್ಸಲ್ಲಿ ಕೊಳಕನ್ ಗುಡ್ಸೋದು ಯಾರು?
ಅದಕ್ಕೆ ಮನೆ ಗುಡಿಸುವ ಕೆಲಸದ ಕುರಿತಾಗಿ ಶ್ರೀಮಾತೆ ಹೇಳಲಿಲ್ಲ. ನಮ್ಮ ಮನಸ್ಸುಗಳನ್ನು ಗುಡಿಸುವ, ನಮ್ಮ ಮನಸ್ಸೊಳಗೆ ಎಷ್ಟು ಕಸ ಇರುತ್ತೆ ಅಲ್ವಾ, ಎಷ್ಟು ಕೊಳೆ ಇರುತ್ತೆ, ಅದನ್ನು ಗುಡಿಸುವ ಕೆಲಸವನ್ನ ಮಾಡಬೇಕು. ಅದು ವಿಶೇಷವಾಗಿ ಮನ ಗುಡಿಸುವ ಕೆಲಸವನ್ನ ಯಾವ್ದು ಮಾಡುತ್ತೆ? ಸತ್ಸಂಗ ಮಾಡುತ್ತೆ, ಭಜನೆಗಳು ಮಾಡ್ತವೆ, ಪ್ರವಚನಗಳು ಮಾಡ್ತವೆ, ಪುಸ್ತಕಗಳನ್ನು ಓದೋದು, ಪುಸ್ತಕಗಳನ್ನು ಶ್ರವಣ ಮಾಡೋದು, ಸಾಧು ಸಂ ಸಾಧು ಸಂ ಸಾಧು ಸಂತರ ಸಾನ್ನಿಧ್ಯವನ್ನು ಇಟ್ಕೊಂಡು ಅವರೊಟ್ಟಿಗೆ ಒಡನಾಟವನ್ನು ಬೆಳೆಸೋದ್ರಿಂದ ನಮ್ಮ ಮನಸ್ಸು ಶುದ್ಧಿ ಆಗುತ್ತೆ. ಅದಕ್ಕೆ ದಾಸರು ಹೇಳಿದ್ರು ಹೇಳ್ತಾರೆ ಪುರಂದರದಾಸರು, ಮನ ಶುದ್ಧಿ ಇಲ್ಲದವಗೆ ಮಂತ್ರದ ಫಲವೇನೋ, ಮನ ಶುದ್ಧಿ ಇಲ್ಲದವಗೆ ಮಂತ್ರದ ಫಲವೇನೋ, ತನು ಶುದ್ಧಿ ಇಲ್ಲದವಗೆ ತೀರ್ಥದ ಫಲವೇನೋ, ತನು ಶುದ್ಧಿ ಇಲ್ಲದವಗೆ ತೀರ್ಥದ ಫಲವೇನೋ, ಮನ ಶುದ್ಧಿ ಇಲ್ಲದವಗೆ ಮಂತ್ರದ ಫಲವೇನೋ, ಮನ ಶುದ್ಧಿ ಇಲ್ಲದವಗೆ ಮಂತ್ರದ ಫಲವೇನೋ. ಕೊನೆ ಹೇಳ್ತಾರೆ, ಹೊರಗೆ ಮಿಂದು ಒಳಗೆ ಮೀಯದವರ ಕಂಡು. ಹೊರಗೆ ಸ್ನಾನ ಮಾಡ್ತೀವಿ, ಹೊರಗೆ ಮಿಂದು, ಮಿಂದು ಅಂದ್ರೆ ಸ್ನಾನ ಮಾಡೋದು, ಹೊರಗೆ ಮಿಂದು ಒಳಗೆ ಮೀಯದವರ ಕಂಡು ಬೆರಗಾಗಿ ನಗುತ್ತಿದ್ದ ಪುರಂದರ ವಿಠಲ. ಅದನ್ನ ನೋಡಿ ಬೆರಗಾಗಿ, ಬೆರಗ ಅಂದ್ರೆ ಆಶ್ಚರ್ಯದಿಂದ ನಗ್ತಾ ಇದ್ದ ಯಾರು? ಪುರಂದರ ವಿಠಲ. ಈ ಜನರು ಬಾಹ್ಯವಾಗಿ ಸ್ನಾನ ಮಾಡ್ತಾರೆ, ಒಳಗಡೆ ಆಂತರಿಕವಾಗಿ ಅಂತರಂಗ ಶುದ್ಧಿ, ಬಸವಣ್ಣ ಹೇಳ್ತಾರಲ್ಲ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅನ್ನೋ ರೀತಿಯಲ್ಲಿ ಪುರಂದರದಾಸ ಹೇಳ್ತಾರೆ.
ಇದೇ ಬಹಿರಂಗ ಶುದ್ಧಿ.
ಹೊರಗೆ ಮಿಂದು ಒಳಗೆ ಮೀಯದವರ ಕಂಡು ಬೆರಗಾಗಿ ನಗುತ್ತಿದ್ದ ಪುರಂದರ ವಿಠಲ, ಬೆರಗಾಗಿ ನಗುತ್ತಿದ್ದ ಪುರಂದರ ವಿಠಲ, ಮನಶುದ್ಧಿ ಇಲ್ಲದವಗೆ ಮಂತ್ರದ ಫಲವೇನು? ಮನಶುದ್ಧಿ ಇಲ್ಲದೆ ಇರುವಂಥ ವ್ಯಕ್ತಿ ಎಷ್ಟು ಮಂತ್ರ ಜಪ ಮಾಡಿದ್ರೆ ಏನು ಬಂತು? ತನು ಶುದ್ಧಿ ಇಲ್ಲದ ವ್ಯಕ್ತಿ ಎಷ್ಟು ತೀರ್ಥ ಕುಡಿದ್ರೆ ಏನು ಬಂತು? ಫಸ್ಟು ಸ್ನಾನ ಮಾಡಬೇಕು, ದೇಹ ಬಾಹ್ಯವಾಗಿ ಸ್ನಾನ ಮಾಡಬೇಕು, ಆಂತರಂಗಿಕವಾಗಿ ಸಹ ಸ್ನಾನವನ್ನು ಮಾಡಬೇಕು ಅಂತ ಪುರಂದರದಾಸರು ಹೇಳ್ತಾರೆ. ಎಷ್ಟು ಚೆನ್ನಾಗಿದೆ.